ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ. ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.
ಕರ್ನಾಟಕದ ನೀರಾವರಿ ನಿಗಮ ಬಹಳ ದಿನಗಳಿಂದ ಇಲ್ಲಿದ್ದಂಥ ಬಡವರ ಪರವಾಗಿ ನೀರಾವರಿ ನಿಗಮ ಬಹಳಷ್ಟು ದಿನಗಳಿಂದ ಹೋರಾಟ ಮಾಡ್ತಾನೆ ಇದೆ. ಇವತ್ತು ಇಲ್ಲಿಂದ ಪ್ರಾರಂಭ ಅಲ್ಲ, ಹತ್ತತ್ರ ನಮ್ಗೆ hospete ದಿಂದ ಪ್ರಾರಂಭ ಆಗುತ್ತೆ ಇಶ್ಯೂ. hospete ದಿಂದ ಇದ್ದಂಥವ್ರು ಇಲ್ಲಿ ತನಕ ನೋಡಿದ್ರೆ ಸಾವಿರಾರು ಗುಡಿಸಲುಗಳಲ್ಲಿ ಜೀವನ ಮಾಡ್ತಾ ಇದ್ದಾರೆ. ನಾನು ಕರ್ನಾಟಕ ನೀರಾವರಿ ನಿಗಮಕ್ಕೆ ಮುಂಚೆ ಕೂಡ ನಾನು ಕೇಳ್ಕೊಂಡಿದ್ದೆ, ಅವ್ರು ಹತ್ತತ್ರ ಇವತ್ತು ಮೂವತ್ತು ಮೂವತ್ತೈದು ವರ್ಷಗಳಿಂದ ಜೀವನ ಮಾಡ್ತಾ ಇದ್ದಾರೆ. ಆ ಜೀವನ ಮಾಡೋಂಥ ಜನರಿಗೆ ಅವ್ರಿಗೆ ಅವ್ರಿಗೆ ಎಂಥ ರೀತಿಯಲ್ಲೂ ಕೂಡ ತೊಂದರೆ ಆಗಬಾರ್ದು. ನೀವು ಆಕಸ್ಮಿಕವಾಗಿ ಏನೇನೋ ಆದೇಶಗಳು ಮಾಡ್ಕೊಂಡು ಏನೇ ಬಂದ್ರೆ ಕೂಡ ಬಡವರಿಗೆ ತೊಂದರೆ ಕೊಡೋಂಥ ಕೆಲಸ ಆಗ್ಬಾರ್ದು. ಬಹಳಷ್ಟು ಕಡೆ ನಾವು ಸರ್ಕಾರಗಳು ಕೆಲವೊಂದ್ಸರಿ ಅಕ್ರಮ ಇದ್ದರೆ ಸಕ್ರಮ ಮಾಡ್ಕೊಳ್ಳೋಂಥ ಕೆಲಸ ಕೂಡ ಮಾಡ್ತೀವಿ. ಇವತ್ತು ನೀವು ಯಾವುದೇ ನಿರ್ಧಾರ ತಗೋಬಾರ್ದು ಅಂತೇಳಿ ಅನೇಕ ವರ್ಷಗಳಿಂದ ನಾನು ಹೇಳ್ಕೊಂತ ಬಂದೆ, ಅಲ್ಲಿಂದ ಯಾವುದೇ ತೊಂದರೆ ಇಲ್ಲ. ಇತ್ತೀಚೆಗೆ ಸ ಕರ್ನಾಟಕ ನೀರಾವರಿ ನಿಗಮ ಏನು ಒತ್ತಡದಿಂದ ಮಾಡಿದರೆ ಗೊತ್ತಿಲ್ಲ ಆಗ್ಲಿ, ಇವತ್ತು ದಿಢೀರ್ ಅಂತೇಳಿ ನನ್ನ ಹತ್ತು ದಿನ ಹಿಂದ್ಗಡೆ ಇಲ್ಲಿದ್ದಂಥ ಒಂಬತ್ತು ಗುಡಿಸಲಿಗಳು ಜನರು, ಸಣ್ಣ ಸಣ್ಣ ಮಕ್ಕಳಿದ್ದಾರೆ ನೋಡಿ, ಅಷ್ಟು ಸಣ್ಣ ಕಂದಮ್ಮಗಳಿದ್ದಾರೆ. ಆ ಮಕ್ಕಳಿಗೆ ಡೆಂಗು ಜಾಸ್ತಿ ಆಗಿದೆ, ಮಳೆ ಜಾಸ್ತಿ ಆಗ್ತದೆ. ಇಂಥ ಸಂದರ್ಭದಲ್ಲಿ ಅವ್ರು ಬಂದು ಬೀದಿ ಪಾಲು ಮಾಡಿಬಿಟ್ರೆ ಇವತ್ತೇನೋ ಅವ್ರೇನೋ ಹೇಳ್ತಿದ್ದಂತೆ ಬಡವರಿಲ್ಲ ಕೋರ್ಟ್ ಆದೇಶ. ನಾವು ಕೋರ್ಟ್ ಏನೇ ಆದೇಶ ಆಗಿಲ್ಲ, ಮಾನವೀಯ ದೃಷ್ಟಿಯಿಂದ ಅವ್ರಿಗೆ ಪರ್ಯಾಯವನ್ನು ಹುಡ್ಕೊಡ್ಬೇಕಾಗುತ್ತೆ. ಅವ್ರಿಗೆ ಪರಿಹಾರವನ್ನು ಹುಡ್ಕೊಟ್ರೆ, ಅವ್ರಿಗೆ ಏನಾದ್ರು ಅನುಕೂಲ ಮಾಡಿಕೊಟ್ರೆ ಅನುಕೂಲ ಆಗುತ್ತೆ. ಅಲ್ಲಿ ಬೀದಿ ಪಾಲು ಮಾಡೋದ್ರಿಂದ ಎಲ್ಲರಿಗೂ ನುಕ್ಸಾನ್ ಅಂತ ಮಾತುಗಳು ಹೇಳಿದ್ನಿ. ಎಂಥ ಪರಿಸ್ಥಿತಿಯಲ್ಲಿ ಕೂಡ ನನ್ನ ಇಷ್ಟೇ, ಯಾವುದೇ ಈ ಬಡವರಿಗೆ ನ್ಯಾಯ ಸಿಗ್ಬೇಕಾದ್ರೆ ಅವ್ರಿಗೆ ಪರ್ಯಾಯವನ್ನು ಹುಡ್ಕೊಡ್ಬೇಕು. ಅವ್ರಿಗೇನೋ ಒಂದು ಪರ್ಯಾಯ ಹುಡ್ಕೊಟ್ಟು ಅವ್ರಿಗೆ ಏನೋ ವ್ಯವಸ್ಥೆ ಮಾಡಿಕೊಡ್ಬೇಕನ್ನಂತ ನಾನು ಒತ್ತಾಯ ಮಾಡ್ತೀನಿ.